परमात्मा की जय, बोले श्री कृष्ण परमात्मा की जय। ಕೃಷ್ಣ ಮುರಾರೇ ನರಿಯ ಸೀರೆ ಕದ್ದ, ರಾಧೆಯ ಮನವಾಗಿದ್ದ, ಕಳ್ಳರ ಕಳ್ಳ ಕೃಷ್ಣನು ಬಂದ, ಪ್ರೇಮದ ಮೋಡಿ ಹಾಕಿದ ಕೃಷ್ಣ ಮುರಾರೇ.
ಸುರರೇ ರಾಮ ನಡುಕ ಹನುಮಂತಣ್ಣ, ರಾಮನ ಪರಿಶಿಷ್ಟ ಕೇಳು ಬಾಬೂಜಿ ಶ್ರೀ ಚನ್ನ ಮಲ್ಲಿಕಾರ್ಜುನ.
ಬರ್ಬೇಕು.
ಓ ಬರಬೇಕು ಬರಬೇಕು ಬಾಯಲ್ಲಿ ರಂಗಣ್ಣ, ಮೈಸೂರು ಮಹಾರಾಜ್ ಕಿ ಪ್ರಶ್ನೆ ಸಾವಧಾನ.
ಯಾವೂರಪ್ಪ ರಾಮಕೊಂಡಯ್ಯ, ಪ್ರಶ್ನೆ ಹೇಳ್ತೀಯೇನು?
ಮಾಜಿ ಶ್ರೀಶೈಲಂ ಪಾಪ ಕೊಂಡೆನ ಡೂಪ್ಲಿಕೇಟ್ ರೀತಿ ಗ್ರಹಚಾರಂ ಹೇಳ್ತೀನಿ ಬಲಂ.
ದುಡ್ಡು ಅಂದ್ರ
ದಕ್ಷಿಣ ಇಡು, ಶಾಸ್ತ್ರ ಹೇಳ್ತೀನಿ. ಇವತ್ತು
ಐವತ್ತು ರೂಪಾಯಿನಾ? ಕೊಡ್ತೀನಿ ಆಮೇಲೆ ಹೇಳು.
ನಿನ್ನ ಹೆಸರು?
ಸಿದ್ದರಾಮಪ್ಪ ಅಂತ.
ಕುರರೇ ಸಿದ್ದರಾಮಪ್ಪ, ನಿನ್ನ ಪರಿಸರ ಏನಾಗುತ್ತೈತೆ ಕೇಳು.
ಹಾ.
ನಿಂತಲ್ಲಿ ನಿಲ್ಲುವನಲ್ಲ, ಕುಂತಲ್ಲಿ ಕೂರುವನಲ್ಲ, ಓಣಿ ಓಣಿ ತಿರುಗಿ ನೋಡು ಸಿದ್ದರಾಮಪ್ಪ, ನಿಂದು ಕೃಷ್ಣಾವತಾರ.
ಓ ಓ ಹಾ. ಓಹೋ.
ಈಗ ಸ್ವಲ್ಪ ಡೊಂಕು ಬಂದೈತೆ.
ಡೊಂಕಂದ್ರ?
ನಿನ್ನ ಮನೆಯಾಗ ಒಂದು ಮಂಗಳ ಕಾರ್ಯ ನಡಿಬೇಕಾಗಿತ್ತು, ಅದು ಬುರ್ರಂತು.
ಹ್ಮ್.
ಇನ್ನು ಸ್ವಲ್ಪ ದಿವಸ ಆಗ ನಿನಗೊಬ್ಬ ಅಲ್ಲಿಲ್ಲದ ಮುದುಕಿ ಗಂಟು ಬೀಳ್ತಾಳ.
ಅಲ್ಲಿದ ಅಲ್ಲಿಲ್ಲದ ಮುದುಕಿ ಅಲ್ಲಿರೋಳು ನೋಡಪ್ಪ, ಬೇಕಾದಷ್ಟು ಲಂಚ ಕೊಡ್ತೀವಿ. ಅಲ್ಲಿ ಹೇಳುದು ಅದ್ ಯಾವ್ದಪ್ಪ ಗಂಟು ಬೀಳ್ತೈತೆ ನಮ್ಗ?
ಒಂದು ಭೂಮಿಯಿಂದ ಆಗಲಿ ಲಕ್ಷ್ಮಿಯಿಂದ ಆಗಲಿ ಲಾಭ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಒಬ್ಬ ರಂಡೆ ಮುಂಡೆಯಿಂದ ನಿನಗೆ ಅಪರಾಧ ಬರ್ತೈತಿ ಅಂತ ನಮ್ಮ ಪ್ರಶ್ನೆ ಹೇಳ್ತೈತಿ.
ಹಾ ಹ್ಮ್ ಹ್ಮ್
ಒಂದು ಕಾವ್ಯ ಕಟ್ ಮಾಡಿಸು, ಎಲ್ಲ ಸರಿಯಾಗುತ್ತೆ.
ಹ್ಮ್ ಆಗ್ಲಪ್ಪ, ನಾನು ಇವತ್ತು ಊರಿಗೆ ಹೊರಟಿನಿ. ಬಂದಾದ್ಮೇಲೆ ಒಂದ್ ತಡ ಹೊಡಿಸಿ ಒಂದ್ ಯಂತ್ರನೂ ಹಾಕ್ಸ್ಬಿಡ್ತೀನಿ ಬಿಡಪ್ಪ.
ಸರಿ ಸರಿ ಬಾವು.
ಹ್ಮ್.
ಹೊರಟೋಗು ನೀನು, ಅವಳು ಬರ್ತಾಳಲ್ಲ. ಸರಿ.
ಓ ಯಪ್ಪ, ನಿಂತ್ಕೋ ನಿಂತ್ಕೋ ನಿಂತ್ಕೋ. ಏ
ಅಯ್ಯೋ ಅಯ್ಯೋ ಅಯ್ಯೋ, ಏನವ್ವ ಬಂದ್ಯವ್ವ, ನಮ್ಗೆ ವಿಘ್ನ ಆಗಿ ಅಡ್ಡ. ಏನ್ ಅರ್ಜೆಂಟ್ ಇತ್ತು ನಿಮ್ಮ ಅಪ್ಪ ಸತ್ತೋದ್ನೇನ ಓಡ್ ಬರಕ ನೀನು?
ತೂ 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 ಹಂಗೆಲ್ಲ ಮಾತಾಡ್ಬೇಡ.
ಆ ಹ್ಮ್
ಇಲ್ಲಿ ನೋಡಿಲ್ಲಿ, ನೀನ್ ಮಣ್ಣಿನ ಗಂಟು ಬಿಟ್ಟು ಬಂದಿದೀಯಾ, ಅದಕ್ಕೆ ಕೊಡೋಣ ಅಂತ ಬಂದೆ.
ಓ ಆಯ್ತವ್ವ, ನಾ ಬರೋದು ಎರಡ್ ಮೂರ್ ದಿನ ತಡ ಆಯ್ತದೆ.
ಹಾ
ಅಪ್ಪ ಹೋದಂತ ಅಲ್ಲಿ ಇಲ್ಲಿ ಓಡಾಡ್ಬೇಡ.
ಹಾ
ರಾತ್ರಿ ಜೊತೆಗೆ ಮಗ್ಳ ಮನೆ ಮಲ್ಲವ್ವ ಅವಳೆ, ಕರ್ಕಂಡ್ ಮನಿಕೋ, ಜ್ವಾಕ ಮನೆ ಕಡ, ಆಯ್ತಾ?
ಹಾ ಹಾ ಅದೇ ಮಲ್ಲವನೇ, ಅವಳ ಜೊತೆಗೇನೋ ಪಿಸ ಪಿಸ ಅಂತ ಮಾತಾಡ್ಬಿಟ್ಟು ಈಗ ಗಂಟು ಬಿಟ್ಟು ಬಂದಿದ್ಯ ಅಂತಲ್ಲ, ಹೋಗವ್ವ ನಿಮ್ಮ ಅಪ್ಪ ಕೊಟ್ಟು ಬಾ ಅಂತ ಹೇಳಿದ್ಲು, ಅದಕ್ಕೆ ಓಡೋಡೆ ಕೊಟ್ಟು ಬಂದೆ.
ಆಗ್ಲಿ ಕಣವ್ವ. ಆ ಹಾ ಇರ್ಲಿ ಕಣವ್ವ, ಏನೂ ಇಲ್ಲ. ಜೋಪನ ಚೆನ್ನ ಚೆನ್ನ, ಬದ್ಮಾಸ್ ನನ್ ಮಗ ಸರಿ ಇಲ್ಲ ಜೋಪನ.
ಸರಿ ಅಪ್ಪಯ್ಯ, ನೀನ್ ಜಪನ
ಆ ನಾನ್ ಜೋಪನಾಗಿರ್ತೀನಿ, ನೀ ಜೋಪನ ಕಣವ್ವ.
ಮತ್ತೆ ಯಾವಳನ್ನಾದ್ರೂ ಬಸ್ರಿ ಮಾಡಿ ಬರ್ಬೇಡ ನೀನು,
ಇಲ್ಲ ಇಲ್ಲ ಬಿಡವ್ವ, ನಾನು ಅತ್ತ ಅಂತವನಲ್ಲ.
ಹೋಗು.
ಬಾಯ್.
ಹಾ ಬಾಯ್.
ಆಹಾ
ಅಲ್ಲೆಲ್ಲೆಲ್ಲೆಲ್ಲೆ ರಾಮಕೊಂಡಯ್ಯ.
ಹಾ ಇದು ಯಾರ್ದು ಇದು?
ಆಹಾಹಾ, ಪಂಚಪಾಂಡವರ ಪತ್ನಿ ದ್ರೌಪದಿ ಬಂದಂಗೆ ಬರ್ತಾ ಇದ್ದಾಳೆ.
ಹಾ
ಯಾರಿಗೆ ಕಟ್ಟಲಿ ತಾಳಿ ಅಂತ ಯೋಚನೆ ನಡೀತೈತಿ.
ಯವ್ವಿ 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 ಯವ್ವಿ, ಎಷ್ಟ್ ಚೆನ್ನಾಗಿ ಇದ್ದಕ್ಕಿದ್ದಂಗೆ ಹೇಳ್ಬಿಟ್ಟೆ.
ಓಕೆ
ಸರಿ ಹೇಳು, ನನ್ನ ಹಣೆ ಬರದಲ್ಲಿ ಗಂಡು ಅನ್ನೋದು ಬರ್ದಿದ್ಯೋ ಇಲ್ವೋ ಹೇಳು.
ನಿಂದು ಜಾತಕ ಸರಿ ಇಲ್ಲ, ಒಂದು ಕಾವು ಕಟ್ ಮಾಡಿಸ್ಬೇಕು. ದಕ್ಷಿಣ ಇಡು, ಪ್ರಶ್ನೆ ಹೇಳ್ತೀನಿ.
ಆಯ್ತು. ಇದು ಇದು ಹನ್ನೊಂದು ಆಯ್ತು, ಹನ್ನೆರಡು ಈಗ
ಕಾವು ಕಟ್ಟು ಅದೇನ್ ಮಾಡಿಸ್ತೀಯೋ ನೀನೇ ಮಾಡಿಸು.
ಹನ್ನೊಂದು ಅದು ಮುಗಿದ ಮೇಲೆ ಹನ್ನೆರಡು
ಫೋನ್ ಪೇ ಇದೆಯಾ?
ಫೋನ್ ಪೇ ಗಿಪೇ ಇಲ್ಲ, ನಮ್ದೇನಿದ್ರು ಡೈರೆಕ್ಟು
ಬರುತ್ತೆ. ಹನ್ನೆರಡಕ್ಕೆ ಪುನಃ ನಾನು ಬರ್ಬೇಕು.
ಸರಿ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಒಂದ್ ಇಪ್ಪತ್ತು ರೂಪಾಯಿ ಸೆಂಡ್ ಮಾಡ್ತೀನಿ, ಆಮೇಲೆ ಮೂವತ್ತು ರೂಪಾಯಿ ಹಿಂದೆ ಕೊಡ್ತೀನಿ.
ಹ್ಞೂ ದಯಾನಂದ ರೆಡಿಯಾಗಿ
ಕೊಡು. ಆಯ್ತು.
ಹಾ
ಆಯ್ತಾ? ಹಾಂ
ಹೇಳು ಇವಾಗ.
ಗೊತ್ತಾಗಿಲ್ವಲ್ಲ?
ಆಹಾ ಹಾ ಆಹಾ ಆಹಾ,
ಓ ಹಾಂ ತುಂಬ ತುಂಬ ದಿನ ಆಯಿತು.
ಏ ಏ
ಅಂದರೆ ನಾವು ಮೈಸೂರಲ್ಲಿ ಇದ್ವಲ್ಲ,
ಎಂಥ ಲುಚ್ಚ ಇದ್ದಾನ್ರಿ ದೇವರು.
ಹಾ
ತುಂಬ ದಿನ ಆಯಿತು.
ಯಾವ ಕಡೆಯಿಂದ ನೋಡಿದ್ರು ಶ್ರೀದೇವಿ ಕಂಡಂಗೆ ಕಾಣ್ತೀಯಲ್ಲ, ನಿನ್ನ ಹೆಸರೇನು ಇಲ್ಲಮ್ಮ?
ನೀವು ಚಿಕ್ಕದಾಗಿದ್ದಾಗ ಏನೋ ನೋಡಿದ್ದು ಅನ್ಸುತ್ತೆ. ಟೈಲರು
ಏ ಪಿಲ್ಲಮ್ಮ ಅಲ್ಲ ನಾನು, ಸಂಗವ್ವ.
ಇನ್ನು ಹನ್ನೆರಡನೇ ಸೀನು. ಹ್ಞೂ ಹನ್ನೆರಡನೇ ಸೀನ್ ರೆಡಿ ಆಗ.
ನೋಡು ಸಂಗವ, ನಿನ್ನ
ಹಾ
ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿರಿ.
ಜಾತಕ ಬರೋಬರಿ ಲೇದು, ಇದಕ್ಕೊಂದು ಕಾವ್ಯ ಕಟ್ ಮಾಡಿಸ್ಬೇಕು.
ಊರಿಗೆ ಬನ್ನಿ. ಊರ್ಗ
ಕಾವು ಕಟ್ಟ? ಏ ಅದ್ ನೀನೇ ಮಾಡ್ಸು, ನಂಗದು ಗೊತ್ತಿಲ್ಲ.
ಊರ್ಗ್
ನಿನಗೆ ಎರಡು ಗಂಡು ತೋರಿಸ್ತೇವು,
ಏನಂದೆ?
ನಿನಗೆ ಎರಡು ಗಂಡು ತೋರಿಸ್ತೀನಿ ಅಂದೆ.
ಎಲ್ಲಿ ಹೋದ್ರಪ್ಪ ಇವರು?
ಕಣ್ಣು ತೋರಿಸ್ತೀಯಾ? ಲೇ, ಆಗ್ಲೇ ನಮ್ಮಪ್ಪ ನೋಡಿದ ನನಗೆ. ಅದೇ R T O R T O ಆಫೀಸರ್ಗೆ ಕೊಟ್ಟು ಮದುವೆ ಮಾಡ್ತಾನಂತ ಹೇಳಿದಾನೆ.
ಬೇಡ ಬೇಡ, ಅವನು ಮಾಡ್ಕೋಬೇಡ.
ಮತ್ತೆ?
ಆರ್ ಟಿ ಅಂದ್ರೆ ಆರು ತಿಂಗಳಲ್ಲಿ ಆಕ್ಸಿಡೆಂಟ್ ಆಗಿ ಸಾಯ್ತಾನೆ ಸಂಗು.
ಹೌದಾ? ಹೋಗಲಿ ಬಿಡು. ಅವನ್ ಯಾಕೆ, ನಮ್ಮ ಮಾವ ಸೋದರ ಮಾವ ಇದಾನಲ್ಲ ಚಣ್ಣ.
ಬೇಡ ಬೇಡ, ಅವನು ಮಾಡ್ಕೋಬೇಡ.
ಯಾಕೆ?
ಅವನಿಗೆ ಹುಟ್ಟು ಗಂಡುತನ ಇಲ್ಲ, ಮೇಲಾಗಿ ಮಕ್ಕಳಾಗೋಂಗಿಲ್ಲ ಅಂತ ಹೇಳ್ತೈತೆ.
ಅಯ್ಯಪ್ಪ, ಅಯ್ಯೋ ಹೌದಾ? ನಾನು ಇಲ್ಲಿವರೆಗೂ ಅವ್ನ್ ಗಂಡಸ್ತನ ಇದೆ ಅಂತಾನೆ ಅವನ ಜೊತೆಗೆ ಓಡಾಡ್ತಿದ್ದೆ.
ಹೋಗ್ಲಿ ಬಿಡು. ಬೆಂಗಳೂರಿಂದ ಒಬ್ಬ ಪಾಪಣ್ಣ ಅಂತ ಬಂದಿದ್ದಾನೆ. ಯಾವಾಗ್ಲೂ ಕತ್ತಿಗೆ ಒಂದ್ ಡಬ್ಬಿ ನೇತಾಕೊಂಡ್ ಅಡ್ಡಾಡ್ತಿರ್ತಾನೆ. ಅವನ್ ಮದ್ವೆ ಆದ್ರಾಯ್ತು.
ಹ್ಞೂ, ಅವನಾಗು.
ಹಾ
ಅವನಾದ್ರೆ ನಿನ್ನ ಒಳ್ಳೆ ಸುಖವಾಗಿ ನೋಡ್ಕತಾನೆ, ನಿನ್ನ ಬಾಳು ಬಂಗಾರವಾಗ್ತೈತಿ.
ಹೌದಾ? ಅಯ್ಯವಿ ಅವಿ ಅವಿ, ಆಯ್ತು ಬಿಡು. ಹಂಗಾದ್ರೆ ನನಗ್ ಒಳ್ಳೇದಾಗೋದಾದ್ರೆ ಖಂಡಿತ ಮಾಡ್ಕೋತೀನಿ.
ನೀನು ಅವನ್ ಕೂಡ ಒಂದು ಗಾಯನ ಆಡಿದ್ರೆ ಪಾಪಣ್ಣ ಮದುವೆ ಆಗಂಗೆ ನಿನ್ಗೊಂದು ಬೇರ್ ಕೊಡ್ತೀನಿ.
ಹಾ, ಅವನೆಲ್ಲಿದ್ದಾನೆ? ಅವನ್ ಗಾಯ ಹಾಡಕ್ ಎಲ್ಲಿದ್ದಾನೆ ಅಂದೆ?
ಬರ್ತಾನೆ, ನಿನ್ನ ಕಣ್ಮುಚ್ಕೊಂಡು ನಿಂತ್ಕೋ.
ಹೌದಾ, ಸರಿ ಸರಿ ಹಂಗಾದ್ರೆ.